ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ಎಲ್ರಿಗೂ ನಮಸ್ಕಾರ. ಶಿವಣ್ಣ ಸರ್ ಎಷ್ಟು ಕ್ಲಾಸು ಅಷ್ಟೇ ಮಾಸು ಅಂತ ಇದಕ್ಕಿಂತ ಒಂದು ಒಳ್ಳೆ ಉದಾಹರಣೆ ಇಲ್ಲ. ಆ, ತುಂಬಾ ಹೆಮ್ಮೆ ಇದೆ, ತುಂಬಾ ಖುಷಿ ಇದೆ ನನಗೆ ಈ ಲೆಗಸಿಯಲ್ಲಿ ಒಂದು ಸಣ್ಣ ಭಾಗ ಆಗಿರೋದಕ್ಕೆ. Thank you sir, thank you ma'am, thank you Shinju sir for making me a small part of a big dream. Thank you. ಇನ್ನು ಮುಂದೆ ಪ್ರೆಸ್ ಮೀಟ್ಗಳಲ್ಲಿ, ಮುಂದೆ ಬಿಡೋ ಗ್ಲಿಮ್ಸ್ಗಳಲ್ಲಿ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಬಟ್ ನನ್ನ ಒಂದು ಆಸೆ ಮತ್ತೆ ಹಾರೈಕೆ ಏನಂದ್ರೆ, ನಾನು ಎರಡು ಮಕ್ಳು ಪಿಕ್ಚರ್ ಮಾಡಿದ್ದೀನಿ, ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಒಂದಲ್ಲ ಎರಡಲ್ಲ ಅಂತ. ಎರಡು ಸಿನಿಮಾ ಥಿಯೇಟ್ರಲ್ಲಿ ಬ್ಲಾಕ್ ಬಸ್ಟರ್ ಆಗಿದೆ ಆ್ಯಂಡ್ ಎರಡಕ್ಕೂ ನ್ಯಾಷನಲ್ ಅವಾರ್ಡ್ ಬಂದಿದೆ. ಈ ಪಿಕ್ಚರ್ಗೂ ಅದೇ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. Thank you so much.